ಹಾಯ್, ನಮಸ್ತೆ ಎಲ್ಲರಿಗೂ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಎಲ್ಲರೂ ಪೂಜೆ ಮಾಡ್ತೀರಾ, ಒಬ್ಬೊಬ್ರದ್ದು ಒಂದೊಂದು ಪದ್ಧತಿ ಇರುತ್ತೆ. ಆದರೆ ಅಂಗಡಿಗಳಲ್ಲಿ, ಮನೆಗಳಲ್ಲಿ ಗಾಜಿನ ಲೋಟದಲ್ಲಿ ನಿಂಬೆಹಣ್ಣನ್ನ ಹೇಗೆ ಹಾಕ್ತಾರೆ, ಏನಕ್ಕೆ ಹಾಕ್ತಾರೆ ಅನ್ನೋದು ಕೆಲವರಿಗೆ ಗೊತ್ತೇ ಇಲ್ಲ. ಅವರು ಹಾಕ್ತಾರೆ ಅಂತ ಹೇಳಿ ನಾವು ತಂದಿಡಬೇಕು ಅನ್ನೋದಲ್ಲ, ಅದು ಒಂದು ಮನೆಗೆ ಪಾಸಿಟಿವ್ ಎನರ್ಜಿನ ತಂದ್ಕೊಡುತ್ತೆ. ನಿಂಬೆಹಣ್ಣನ್ನ ನೀರಲ್ಲಿ ಹಾಕಿದ್ರೆ ಏನಾಗುತ್ತೆ, ನೀರಲ್ಲಿ ಹಾಕಿ ಮುಳುಗಿದ್ರೆ ಏನಾಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮನೇಲಿ ನಿಮ್ಗೆ ಏನಾದ್ರೂ ಮಾಟ ಮಂತ್ರ, ವಾಮಾಚಾರ, ದೃಷ್ಟಿದೋಷ ಇದ್ರೆ, ಯಾರಾದ್ರೂ ಕಣ್ಣಾಕಿದ್ರೆ, ಮಾಟ ಮಂತ್ರ ನಂಬೋರಿದ್ರೆ ತಾನಾಗ್ತಾನೆ ನೀವು ಚಿಕ್ಕದಿರ್ಲಿ ನಿಂಬೆಹಣ್ಣು, ದೊಡ್ಡದಿರ್ಲಿ, ಹಣ್ಣಾಗಿರ್ಲಿ, ಕಾಯಾಗಿರ್ಲಿ, ಕುಡಿಯೋ ನೀರಾಗ್ಲಿ, ಉಪ್ಪು ನೀರಾಗ್ಲಿ, ತಾನಾಗ್ತಾನೆ ನಿಂಬೆಹಣ್ಣು ಮುಳುಗೋಗತ್ತೆ. ಅವಾಗ ನಿಮ್ಮ ಮನೇಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಅವಾಗ ನಿಮ್ಗೆ ಪಾಸಿಟಿವ್ ಎನರ್ಜಿ ಇರಲ್ಲ, ಮನೆಯಲ್ಲಿ ಒಳ್ಳೇದಾಗಲ್ಲ ಅಂತ ಅರ್ಥ. ನಿಮಗೆ ನಿಂಬೆಹಣ್ಣು ಗಾಜಿನ ಲೋಟದಲ್ಲಿ ಹಣ್ಣಾಗಿರ್ಲಿ, ಕಾಯಾಗಿರ್ಲಿ, ಚಿಕ್ಕದಿರ್ಲಿ, ದೊಡ್ಡದಿರ್ಲಿ, ಅದು ನೀರಲ್ಲಿ ಎನಿ ಟೈಮ್ ತೇಲುತ್ತೆ ಅಂತಂದ್ರೆ ಅದು ನಿಮ್ಗೆ ದೃಷ್ಟಿದೋಷ ಆಗಿಲ್ಲ, ಮನೆಗೆ ಯಾರು ಮಠ ಮಂತ್ರ ಮಾಡಿಸಿಲ್ಲ ಅಂತ ಹೇಳಿ ಅರ್ಥ. ಇದು ಒಂದು ಪಾಸಿಟಿವ್ ಎನರ್ಜಿನ ನಿಮ್ಗೆ ತುಂಬಿಕೊಡುತ್ತೆ. ಇದರಿಂದ ಯಾವುದೇ ಧನಲಾಭ ಆಗೋದಿಲ್ಲ, ಆದ್ರೆ ಮನೆಯಲ್ಲಿ ತುಂಬಾನೇ ಪಾಸಿಟಿವ್ ಎನರ್ಜಿ ಅಂತ ಇರುತ್ತೆ. ಇದನ್ನ ದೊಡ್ಡವರು ಅವಾಗ ಮಾಡ್ಕೊಂಡ್ ಬಂದಿದ್ದಾರೆ, ಈಗಲೂ ಅಂಗಡಿಗಳಲ್ಲಿ ಸೇಟುಗಳು ಮಾಡ್ತಾರೆ. ನಾನು ಇದನ್ನ ಪದ್ಧತಿನ ನಡ್ಸ್ಕೊಂಡ್ ಬಂದಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಕೆಲವ್ರಿಗೆ ಗೊತ್ತೇ ಇಲ್ಲ ನಿಂಬೆಹಣ್ಣು ತೇಲಿದ್ರೆ ಒಳ್ಳೇದ, ಮುಳುಗಿದ್ರೆ ಒಳ್ಳೇದ ಅಂತ. ಸುಮಾರು ಜನ ನನ್ನೇ ಕೇಳಿದ್ರು. ನಾನು ಕೂಡ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನಾನು ಅವಾಗಿಂದ ಮಾಡ್ಕೊಂಡ್ ಬರೋದ್ರಿಂದ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಂಬೆಹಣ್ಣು ಮುಳುಗಿದ್ರೆ ತುಂಬಾನೇ ಕೆಟ್ಟದ್ದು, ತೇಲಿದ್ರೆ ಒಳ್ಳೇದು ಅಂತ ಈ ವಿಡಿಯೋ ಮೂಲಕ ನಾನು ನಿಮ್ಗೆ ಹೇಳ್ತೀನಿ. Thank you.